Welcome to Bite with Arunita cooking channel. ಇವತ್ತು ಅನ್ನ, ಚಪಾತಿ, ರೊಟ್ಟಿಗೆ ಸೈಡ್ ಡಿಶ್ ಆಗಿ ಒಂದು ಬಟಾಟೊ ಫ್ರೈ ಮಾಡೋದು ಹೇಳ್ಕೊಡ್ತೀನಿ. ಭಾರಿ ಸಿಂಪಲ್ ಅದ, ಯಾವಾಗೂ ಮಾಡ್ಕೋಬಹುದು. ನೀವು ಉಪವಾಸದ ಇದ್ದಾಗೂ ಹಂಗನೂ ಮಾಡ್ಕೊಂಡು ತಿನ್ಬೋದು ಇದನ್ನು. ವಿದೌಟ್ ಮಸಾಲ ಒಂದು ಐದು ನಿಮಿಷ ಒಳಗೆ ಮಾಡಬಹುದು. ಮಾಡೋಣಂತ ಬರ್ರಿ. ಈಗ ಮೊದಲ ಎರಡು ಬಟಾಟೆ ತೊಗೊಂಡು ಅದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತಕ್ಕೊಳ್ಳೋದು. ಇದಕ್ಕೆ ಬಾಯ್ಲ್ ಮಾಡ್ಕೊಳ್ಳೋದಿಲ್ಲ, ಡೈರೆಕ್ಟ್ ಕಚ್ಚಾ ಬಟಾಟೋನ ತೊಗೋಬೇಕು. ಈ ಥರ ಎಲ್ಲ ಮ್ಯಾಗಿನ ಸಿಪ್ಪೆ ತಕ್ಕೊಳ್ಳೋದು ಫಸ್ಟ್. ನಿಮಗೆ ಬಟಾಟೊ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿನೂ ತೊಗೋಬಹುದು. ನಾ ಇಲ್ಲಿ ಎರಡೇ ಯೂಸ್ ಮಾಡತ್ತೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಮಾಡ್ಕೊಬಹುದು. ನೋಡಿರಿ, ನಾ ಈಗೆಲ್ಲ ಸಿಪ್ಪೆ ತಗೊಂಡು ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಳತ್ತೀನಿ. ಇದನ್ನು ನೀವು ಕ್ಯೂಬ್ ಥರನೂ ಮಾಡ್ಕೋಬಹುದು ಅಥವಾ ಸ್ಲೈಸ್ ಥರನೂ ಮಾಡ್ಕೋಬಹುದು ಅಥವಾ ನಿಮ್ಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬಹುದು. ನಾ ಇಲ್ಲಿ ಸ್ಲೈಸ್ ಮಾಡ್ಕೊಂಡೀನಿ. ಈಗ ಕಟ್ ಮಾಡಿದ ಬಟಾಟು ಒಂದು ಎರಡು ನಿಮಿಷ ನೀರೊಳಗೆ ಹಾಕಿಡೋದ, ಇಲ್ಲಂತಂದ್ರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತದೆ. ಒಂದು ಎರಡು ನಿಮಿಷ ಆದ್ಮ್ಯಾಗ ಅದನ್ನು ಚಲೋದಂಗೆ ಬಟಾಟು ತೊಳ್ಕೊಳ್ಳೋದು. ಅದ್ರ ಮ್ಯಾಗ ಇದ್ದಿದ್ದು ಪೌಡರ್ ಪೌಡರ್ ಇರ್ತದಲ್ಲ, ಅದೆಲ್ಲ ಹೋಗ್ತದೆ. ಈಗ ಇದಕ್ಕೊಂದು ಒಗ್ಗರಣೆ ಹಾಕೋಣಂತ ಬರ್ರಿ. ಒಂದು ಕಡಾಯಿದೊಳಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ ಮತ್ತು ಹಿಂಗೆ ಹಾಕೊಳ್ಳೋದು. ಆಮೇಲೆ ಅದ್ರೊಳಗೆ ಕಟ್ ಮಾಡಿಟ್ಟಿದ್ದು ಬಟಾಟೊ ಹಾಕೊಂಡು ಎಲ್ಲನೂ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕೋದು. ಉಪ್ಪು ಹಾಕಿದ ಮ್ಯಾಗ ಮತ್ತೊಂದು ಸರ್ತಿ ಬಟಾಟೊ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು. ಯಾಕಂದ್ರೆ ಕೆಳಗೆ ಎಲ್ಲನೂ ತಳ ಹತ್ತದಂತ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡ್ರೆ ಚಲೋ. ಬಟಾಟೊ ಜಲ್ದಿ ಸಾಫ್ಟ್ ಆಗ್ತದೆ, ಅದಕ್ಕೆ ಅದನ್ನು ಸಾರ್ಕ ಸಾರ್ಕ ಮಿಕ್ಸ್ ಮಾಡ್ಕೊತಿರ್ಬೇಕು ಯಾವಾಗ ಭೀ. ಇನ್ನು ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಖಾರದ ಪುಡಿ, ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕೋರಿ, ನಿಮ್ಗೆ ರುಚಿಗೆ ಎಷ್ಟು ಬೇಕು ಅಷ್ಟು. ಇದಕ್ಕೆ ಚಟ್ಪಟ ಫ್ಲೇವರ್ ಬರೋಕೆ ಒಂದು ಸ್ವಲ್ಪ ಮ್ಯಾಗಿ ಮಸಾಲ ಹಾಕೊಳತ್ತೀನಿ ನಾ. ಮ್ಯಾಗಿ ಮಸಾಲ ಹಾಕೊಂಡ್ರೆ ಇದರ ಟೇಸ್ಟ್ ಒಂದು ಬ್ಯಾರೆನೇ ಬರ್ತದೆ, ಸೂಪರಾಗಿರ್ತದೆ. ಇನ್ನು ಇದೆಲ್ಲನೂ ಹಾಕಿದ ಮ್ಯಾಗ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋದು ಚಲೋದಂಗೆ. ಒಂದು ಒಂದು ನಿಮಿಷ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಅದು ಬಟಾಟುಗೆ ಉಪ್ಪು ಆಮೇಲೆ ಮಸಾಲೆ ಎಲ್ಲನೂ ಮಿಕ್ಸ್ ಆಗೋ ಹಂಗೆ. ನೀವು ಉಪವಾಸ ದಿವ್ಸ ಮಾಡೋರಿದ್ರಂದ್ರೆ ಅದು ಖಾರದ ಪುಡಿ ಮತ್ತು ಮ್ಯಾಗಿ ಮಸಾಲ ಸ್ಕಿಪ್ ಮಾಡಿರಿ. ಇದಕ್ಕೆ ನೀರೇನೂ ಹಾಕೋದಿಲ್ಲ, ಜಸ್ಟ್ ಎಣ್ಣೆ ಒಳಗೆ ಬಾಯ್ಲ್ ಮಾಡ್ಕೊಳ್ಳೋದು. ಇನ್ನು ಇದ್ರೊಳಗೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತೀನಿ. ನೀವು ಯಾವುದು ಭಾಜಿ ಒಳಗೆ ಈ ಕಸ್ತೂರಿ ಮೇಥಿ ಯೂಸ್ ಮಾಡಿದ್ರಿಲ್ಲ, ಅದು ಎಕ್ಸ್ಟ್ರಾ ಫ್ಲೇವರ್ ಕೊಡ್ತದೆ ನಿಮಗೆ. ಇನ್ನು ಇದನ್ನ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಇಡೋದು, ಒಂದು ಎರಡು ನಿಮಿಷ ಆಗುವಷ್ಟು ಬಾಯ್ಲ್ ಮಾಡ್ಕೊಳ್ಳೋದು. ನೋಡಿರಿ, ಈಗ ನನ್ನ ಬಟಾಟೊ ಎಲ್ಲ ಸಾಫ್ಟ್ ಆಗ್ಯದ. ಇನ್ನು ಇದು ಕಸ್ತೂರಿ ಮೇಥಿ ಹಾಕಿದ್ಮ್ಯಾಗ ನಾವು ಏನೂ ಮಿಕ್ಸ್ ಮಾಡಿರಲಿಲ್ಲಲ್ಲ, ಈಗ ಇನ್ನು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು ಒಂದು ಸರ್ತಿ.
ಈ ಥರ ಮಾಡ್ಕೊಂಡ್ರೆ ರೆಡಿ ಆಗ್ತದೆ ನಿಮ್ದು ಸೈಡ್ ಡಿಶ್. ನೀವು ಇದನ್ನು ದೋಸೆ ಜೊತೆನೂ ತಿನ್ಬೋದು, ಝಟ್ಪಟ್ ಅಂತ ಮಾಡ್ಕೊಂಡು ಯಾವಾಗ ಬೇಕು ಅವಾಗ. ಇನ್ಸ್ಟಂಟ್ ದೋಸೆ ಮಾಡಿದ್ರೆ ಈ ಥರ ಇನ್ಸ್ಟಂಟ್ ಭಾಜಿನೂ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಯಾವಾಗ ರೆಡಿ ಆಗಿದೆ ನನ್ನ ಭಾಜಿ. ಒಂದು ಸರ್ತಿ ಇದನ್ನು ಒಂದು ಸ್ಪೂನಿಂದ ಕಟ್ ಮಾಡಿ ನೋಡ್ಕೋತೀನಿ. ನೋಡಿರಿ, ಚಂದ ಸಾಫ್ಟಾಗಿ ಬಾಯ್ಲ್ ಆಗಿದೆ ಇದು. ಜಸ್ಟ್ ನೀರು ಹಾಕಾನಿಲ್ದ ಒಂದು ಎರಡು ನಿಮಿಷ ನೀವು ಲೋ ಫ್ಲೇಮ್ ಒಳಗೆ ಬಾಯ್ಲ್ ಮಾಡ್ಕೊಂಡ್ರೆ ಪಟ್ ಅಂತ ರೆಡಿ ಆಗ್ತದೆ. ಇನ್ನು ಇದ್ರ ಮ್ಯಾಗ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ. ಈಗ ಸರ್ವ್ ಮಾಡೋಕೆ ರೆಡಿ ಆಗಿದೆ ನನ್ನ ಸೈಡ್ ಡಿಶ್. ಈ ಥರ ನೀವು ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಇದನ್ನು ಸಣ್ಣ ಹುಡುಗರು ಸಾಸ್ ಜೊತೆ ಕೊಟ್ರೂ ತಿಂತಾವ ಇಷ್ಟಪಟ್ಟು. ನಾ ಈಗ ಇದನ್ನು ಸಾಸ್ ಜೊತೆ ಟ್ರೈ ಮಾಡತ್ತೀನಿ. ನಿಮಗೆ ಸಿಂಪಲ್ ಬಟಾಟೊ ಫ್ರೈ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.